ದೈಗೊಂಡ ಕೊಟ್ಟಿದ ಮಾತ ಶರಣರ ಜೋಡಿ ಹಾಕಬ್ಯಾಡ್ರೋ ಹುಜಿತ ಹುಜಿತ ಹಾಕಿದವರು ಉಳಿಯುವುದು ತಮ್ಮ ಖಚಿತ.
ಶರಣರ ಜೋಡಿ ಹಾಕಬ್ಯಾಡ್ರೋ ಉಜಿತ ಉಜಿತ ಹಾಕಿದವರ ಒಳಲು ತಮ್ಮ ಗಜತ.
ಏಳು ದಿವಸದ ಹಬ್ಬ ಹಾಕ್ತೀನಂತ ದೈಗೊಂಡ ಯಪ್ಪ ದೈಗೊಂಡ ಕೊಟ್ಟಿದ ಮಾತ. ಧರಿಗಿಳದು ಬಂದಿ ಅನ್ನ ಪೂರ್ಣೆ
ಪೂರ್ಣೆ
ಹೊರನಾಡ ದೇಶ ತಾಯಿ ಕರುಣೆ. ಆ
ಗೆಳದು ಬಂದು ಅನ್ನಪೂರ್ಣೆ ಹೊರನಾಡ ತಾಯಿ ಕರುಣೆ.
ಇದ್ದ ಸಿರಿತನ ಆ ಇದ್ದ ಸಿರಿತನ ಇದ್ದಂಗಾದ ಮೇಲೆ ದೈಗೊಂಡ ಗುರುವಿನ ಮರತ. ದೇವಲೋಕದ ಕೊರವಂಜಿ ಬಂದು ಹೇಳ ಹಿಂದಿನ ಗುರುತ. ಯಪ್ಪ ದೇವಲೋಕದ ಕೊರವಂಜಿ ಬಂದು ಹೇಳ ಗುರುತ.
ಹಿಂದಿನ
ದೈಗೊಂಡ ಗೌಡ ಮನಸ್ಸಿನಲ್ಲಿ ಅರ್ಥ ಹಬ್ಬ ಹಾಕುದಕ್ಕ ನಡೆದಾನ ತುರ್ತ. ಬಡಿಸಿದ್ದ ಗೋ ನನಗ ವರವ ವರವ, ನಾಗೂರ ಲಕ್ಷ್ಮಣ ನನ್ನ ಗುರುವ.
ನನಗ ವರವ ವರವ ನಾಗೋರಲಕ್ಕೆ ಮನನೆಲ್ಲ ಗುರುವ.
ಏ ಮಾಳಿಂಗರಾಯಾಗ ಭಂಡಾರ ಪಟ್ಟು ಹೇಳಿ ಕಳಿಸಿದ ಸ್ವತಃ. ಆ ಏಳೂರ ಡೊಳ್ಳ ಏಳೂರ ಪಲ್ಲಕ್ಕಿ ಕೂಡಿಸಿದ ಮಜಬೂತ. ಯಪ್ಪ ಏಳೂರ ಡೊಳ್ಳ ಏಳೂರ ಪಲ್ಲಕ್ಕಿ ಕೂಡಿಸಿದ ಮಜಭೂತ. ಶಿವನ ಸದರ ವರದ ಮಾಲಿ ಶಿಸ್ತ ಹೇಳಿ ತರಿಸಿದ ಬಾಳ ಬಂದ ಬಸ್ತ. ಸಿದ್ಧ ಪುಳ್ಳನ ಸಿದ್ಧ ಗೋ ನನಗ ವರವ ವರವ, ಮಾಳಿಂಗರಾಯ ನಿನ್ನ ಗುರುವ.
ನನಗ ವರವ ವರವ ಮಾಳಿಂಗರಾಯನೆಲ್ಲ ಗುರುವ.
ಬಂಗಾಲಿ ವಿದ್ಯದ ಆ ಬಂಗಾಲಿ ವಿದ್ಯಾದ ಮಂದಿನ ಕರ್ಸನ ದಯಗೊಂಡ ಗೌಡ ಮಾಡಿ ಬೇತ. ಮಾಳಿಂಗರಾಯಾಗ ನೋಡ್ಬೇಕೆನ್ನುದು ಗೌಡನ ಮನದನ ಮಾತ. ಏ ಮಾಳಿಂಗರಾಯಾಗ ಕೊಲ್ಲಬೇಕೆನ್ನುದು ಗೌಡನ ಮನದನ ಮಾತ.
ಅಂಗ ತುಂಬ ಇಂಗಳ ಗುಡ್ಡ ಸುತ್ತ ಬರ ಜಾಳಿಗೆ ಬಾಗಿಲಿಗೆ ಬೆಟ್ಟ. ಮಾಳಿಂಗರಾಯ ಆ ಮಾಳಿಂಗರಾಯ ಗೋ ನನಗ ವರವ ವರವ ವೀರಣ್ಣ ದೇವರ ನಿನ್ನ ಗುರುವ.
ಮಾಳಿಂಗರಾಯ ಗೋಲಗ ವರವ ವರವ ವೀರಣ್ಣ ದೇವರನೆಲ್ಲ ಗುರುವ.
ಗದ್ದಿಗೆ ಮ್ಯಾಲ ಆ ಗದ್ದಿಗೆ ಮ್ಯಾಲ ಕರೆ ದೇವರ ಮುಗುಳಿನ್ಯಾಗ ನಗವುತ್ತ. ಏ ಮಾಳಿಂಗರಾಯ ಕ್ವಾಣೂರ ಮಠಕ್ಕ ಬಂದನ ಜಾಡಿ ಹೊತ್ತ. ಯಪ್ಪ ಮಾಳಿಂಗರಾಯ ಕ್ವಾಣೂರ ಮಠಕ್ಕ ಬಂದನ ಜಾಡಿ ಹೊತ್ತ. ಕೈಯ ಹಿಡಿದಾನ ನಾಗರ ಬೆಟ್ಟ ಹುಡುಗ ಹಚ್ಚಿ ನೋಡದ ಬೆಟ್ಟ.
ಹತ್ಯೆ ನೋಡಲ ದೂರ ನೇತ.
ಮುತ್ಯ ಆ ದೇವರಯ ಮುತ್ಯ ಗೋ ನನಗ ವರವ ವರವ ನರಗಡ ಸಿದ್ಧ ನಿನ್ನ ಗುರುವ.
ದೇವರ ಮುತ್ತ ವರವ ವರವ ನರಗಲ ಮುತ್ತನೆಲ್ಲ ಗುರುವ.
ತ್ರಿಕಾಲ ಜ್ಞಾನಿ ಆ ತ್ರಿಕಾಲ ಜ್ಞಾನಿ ಮಾಳಪ್ಪ ತಿಳ್ಕೊಂಡ ಭಕ್ತಿ ಜಾತ. ಹುಟ್ಟ ಗುಣ ಇವ ಹುಟ್ಟ ಗುಣ ಇವ ಸುಟ್ಟರ ಬಿಡುದಿಲ್ಲ ಗೌರಿ ಅಂತ ಕುಲಘಾತ. ಯಪ್ಪ ಹುಟ್ಟ ಗುಣ ಇವ ಸುಟ್ಟರ ಬಿಡುದಿಲ್ಲ ಗೌರಿ ಅಂತ ಕುಲಘಾತ.
ಗುರುವಿನ ಮ್ಯಾಲ ಇಟ್ಟನ ತನ್ನ ಚಿತ್ತ, ಮಾಯಾಗ್ಯಾನ ಮಾರಕ ಮುತ್ತ.
ಮಾಯಗನ ಮಾಣಿಕ್ಯ ಮುತ್ತ.
ದೇವರ ಆ ವೀರ ದೇವರ ಗೋ ನನಗ ವರವ ವರವ ರೇವಣ ಸಿದ್ಧ ನಿನ್ನ ಗುರುವ. ಮಾಯಾಗಿ ಗುರುವಿನ ಸೇವೆ ಮಾಡುತ್ತಾನ ಗುರುವಾಗಿ ಆನಂದ
ಭರಿತ.
ಏ ದೂಪರ್ತಿ ಹಿಡ್ಕೊಂಡು ಆ ದೂಪರ್ತಿ ಹಿಡ್ಕೊಂಡು ಬೆಳಗುತ್ತೆ ಬಂದಾನ ಬೋರ ಜಾಳಿಗೆ ಹರಿತ. ದೂಪರ್ತಿ ಹಿಡ್ಕೊಂಡು ಬೆಳಗುತ್ತೆ ಬಂದಾನ ಬೋರ
ಜಾಳಿಗೆ ಹರಿತ.
ಮಾಳಪ್ಪ ಗೆದ್ದಾನ ಗೌಡನ ಶರತ, ಅಗ್ನಿ ಕೊಡದಾನ ಜೀವನ ಕರುತ.
ಅಗ್ನಿ ಕೊಡ್ಲಾಗ ಅಗ್ನಿ ಕೊಡ್ಲಾಗ ದಿಗಲಾಗ ಕರ್ತ.
ಗೆಳದು ಆ ಗೆಳದು ಬಂದಿ ಅನ್ನಪೂರ್ಣೆ ಪೂರ್ಣೆ ಹೊರನಾಡ ದೇಶ ತಾಯಿ ಕರುಣೆ. ಹೊಡೆ ಹೊಡೆ
ದರೆಗಿಳದು ಬಂದ ತಾಯಿ ಕರುಣೆ.
ಕೈಗೊಂಡ ಗೌಡ ಖುಷಿಯಾಗಿ ನಕ್ಕನ ಮಾಳಪ್ಪ ಇದ್ರಾಗ ಸತ್ತ. ಚಿನ್ನಗುಂಡಿ ಹಿರಿಯ ಕುರುಬ ಬಂದು ಹೇಳನೋ ಎಲ್ಲರಿಗಾಯ್ತು
ಗೊರ್ತ.
ಏ ಚಿನ್ನಗುಂಡಿ ಹಿರಿಯ ಕುರುಬ ಬಂದು ಹೇಳನೋ
ಎಲ್ಲರಿಗಾಯ್ತು ಗೊರ್ತ.
ಅನ್ನ ಸಾಹಿತ್ಯ ಹೇರ್ಕಂತಲೆತ್ತ ಸಿದ್ಧ ಸಿದ್ಧಾಗೋ ನನಗ ವರವ ವರವ ನಾಗೂರ ಲಕ್ಷ್ಮಣ ನನ್ನ ಗುರುವ.
ಶರಣರ ಜೋಡಿ ಹಾಕದಾರೋ ಜೋತ ಉದಿತ ಹಾಕಿಲಾರ ಉಳದಿಲ್ಲ ತಮ್ಮ ಕಜೋತ.
ಮಾಳಿಂಗ್ರೆ ಒಂದ್ ದಿವಸ ಮಕ್ಕಳಿಗೆ ಕೇಳ್ತಾನ, ಯಪ್ಪ ಮುಂದಾಗ್ತಕ್ಕಂಥ ಸುದ್ದಿ ನೀವು ಯಾರಾದ್ರೂ ಹೇಳಿರೇನೋ ಅಂತ ಕೇಳ್ದ.
ಏನಂತ್ರಿ? ಹ್ಞೂ ಹೌದಾ?
ಒಂದ್ ಸ್ವಲ್ಪ ಗಪ್ಪರ ತಮ್ಮ.
ಗಪ್ಪರಿ.
ಮುಂದಾಗ್ತಕ್ಕಂಥ ಸುದ್ದಿ ಯಾರಾದ್ರೂ ಹೇಳಿರೇನೋ ಅಂತೇಳಿ ಮಕ್ಕಳಿಗೆ ಕೇಳಿದ ಕೂಡಲೇನೆ ರೆಬ್ಬ ರಾಯಿ ಆಗಲ್ಲ ಅಂದ, ಬೀರ್ ಮುತ್ತಿ ಆಗಲ್ಲ ಅಂದ, ಕಣ್ಣು ಮುತ್ತಿ ಆಗಲ್ಲ ಅಂದ.
ಹ್ಞೂ ಹೌದು, ಆಗಲ್ಲ ಅಂತ ಹೇಳ್ದ.
ಸೋಮ್ ಮುತ್ತೆ ವಿಚಾರ ಮಾಡ್ತಾನ, ಮೂರು ಮಂದಿ ಅಣ್ಣದೇವರು ಮುಂದಾಗ್ತಕ್ಕಂಥ ಸುದ್ದಿ ಹೇಳಲಿಕ್ಕ ಆಗಲ್ಲ ಅಂತ ಹೇಳ್ಯಾರ.
ಏನತ್ತ ಹೇಳ್ಯಾರ ಹೇಳ್ಯಾರ.
ನಾನು ಒಬ್ಬ ಆಗಲ್ಲ ಅಂತಂದ್ರೆ ಜಾಡಿಗೆ ಬಟ್ಟ ಬರ್ತದ.
ಹೌದು ಹೌದು.
ನಾ ಏನಾರ ಮಾಡಿ ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ಬೇಕಂತ ತಿಳಿದುಕೊಂಡು ಸೋಮತಿ ಆತನ ತಂದೆಗೆ, ಯಪ್ಪ ಮುಂದಾಗ್ತಕ್ಕಂಥ ಸುದ್ದಿ ನಾ ಹೇಳ್ತೀನಿ ಖರೆ, ಹೇಳ್ಬೇಕಾದ್ರ ಒಂದು ಸುತ್ತ ಕುರಿ ಮೇಯಿಸ್ಕೊಂಡು ಬರ್ತೀನಿ ಅಂದ ಯಾರು?
ಹಾ ಏನಂತ್ರಿ? ಹಾ ಹ್ಞೂ
ಸೋಮತ್ಯ.
ಹೌದು
ಯಾಕಾಗಲ್ದ ಮಗನ ಮೈಸ್ಕೊಂಡು ಬಾ ಅಂತ ಹೇಳ್ದ ಮಾಳಿಂಗರಾಯ.
ಹೇಳ್ದ.
ಒಂದು ಸುತ್ತ ಕುರಿ ಮೈಸದ, ಮುಂದಾಗ್ತಕ್ಕಂಥ ಸುದ್ದಿನ ಅವನಿಗೆ ಗೊತ್ತಾಗಲಿಲ್ಲ.
ಹಾ ಗೊತ್ತಾಗ್ಲಿಲ್ಲ.
ತಂದಿಗೆರೆ ಹೇಳಿನಿ,
ಹೇಳೀನಿ.
ಯಪ್ಪ ಒಂದು ಸುತ್ತ ಕುರಿ ಮೇಯಿಸ್ಕೊಂಡು ಬಂದು ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಅಂತ ಹೇಳಿನಿ.
ಹೌದು.
ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಮುಂದಾಗ್ತಕ್ಕಂಥ ಸುದ್ದಿ ಗೊತ್ತಾಗಲಾಗ್ಯದ.
ಹಾ
ನಾಯಕಿರ್ಬೇಕಂತ ತಿಳಿದುಕೊಂಡು ಅಲ್ಲೇ ಒಂದು ಸೀಮೆಗಲ್ಲಿ ಇತ್ತು.
ಹೌದು
ಆ ಸೀಮೆಗಲ್ಲಿಗೆ ಹೋಗಿ ತನ್ನ ತಲೆ ಹೊಡೆದು ಸಾಯ್ಬೇಕನ್ನೋದ್ರಾಗ ಬೀರ ದೇವರು ಬಂದು ಕೈ ಹಿಡದ.
ಹೌದು.
ಬೀರ ದೇವರು ಬಂದು ಕೈ ಹಿಡಿದು ಹೇಳ್ತಾನ, ಯಪ್ಪ ಯಾಕೆ ಸೈಲಿಕತ್ತಿದ್ವು ಅಂದ ಕೂಡಲೇ ಸೋಮತಿ ಹೇಳ್ತಾನ, ನಮ್ಮ ತಂದಿದ್ದವ ಮುಂದಾಗ್ತಕ್ಕಂಥ ಸುದ್ದಿ ಯಾರಾದ್ರೂ ಹೇಳಿರಿ ಅಂದ ಕೂಡಲೇ ನಮ್ಮ ಅಣ್ಣದೇವ್ರು ಆಗಲ್ಲ ಅಂತ ಹೇಳ್ಯಾರ.
ಏನತ್ತ? ಏನ್ ಹೇಳ್ತಾನ್ರಿ? ಹೇಳ್ಯಾರ.
ನಾ ಹೇಳ್ತೀನಿ ಅಂತೇಳಿ ನಮ್ಮ ತಂದೆಗೆ ಮಾತು ಕೊಟ್ಟು ಬಂದಿ ನಾನು.
ಹೌದಾ?
ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಮುಂದಾಗ್ತಕ್ಕಂಥ ಸುದ್ದಿನೇ ಗೊತ್ತಾಗಲ್ಲಾಗ್ಯದ.
ಹ್ಞೂ
ಅದಕ್ಕೆ ನಾ ಈ ಸೀಮೆಗಲ್ಲಿಗೆ ತಲೆ ಹೊಡೆದು ಪ್ರಾಣ ಕೊಡ್ಲಿಕತ್ತೀನಿ ಅಂದ ಕೂಡಲೇ ಅವಾಗ ಬೀರದೇವ್ರು ಹೇಳ್ತಾನ.
ಏನ್ ಹೇಳ್ತಾನ್ರಿ?
ಒಂದ್ ಸ್ವಲ್ಪ ಶಾಂತತೆ ಕಾಪಾಡ್ರಿ, ಗವಳಿ ಬಾಳ ಹೇಳುತ್ತೆ.
ಸ್ವಲ್ಪ ಗಪ್ಪಾರಿವ. ಓ ಕಾಕ.
ಮುಂದಾಗ್ತಕ್ಕಂಥ ಸುದ್ದಿ ಬೀರ್ದೇವ್ರು ಹೇಳ್ತಾನ.
ಹೌದು.
ಏ ಮುಂದಾಗ್ತಕ್ಕಂಥ ಸುದ್ದಿ ಅದೇನು ದೊಡ್ಡದಲ್ಲ.
ನೋಡ್ದಲ್ಲ.
ಡಂಕನಾಡು ದೈಗೊಂಡಗೌಡ ಕ್ವಾಣೂರು ಮಠದೊಳಗ ಮೋಸದಿಂದ ಹಬ್ಬ ಹಾಕಿರ್ತಾನ.
ಹೌದು ಹೌದು.
ಎಲ್ಲಿ? ಕ್ವಾಣೂರು ಮಠದೊಳಗ ಮೋಸದಿಂದ ಹಬ್ಬ ಹಾಕಿರ್ತಾನ.
ಹಾ
ಆ ಕಂಟಿಕ್ಯಾರಿ ಕ್ಯಾಮರನ ಕೈಯಾಗ ಭಂಡಾರ ಕೊಟ್ಟು ಕಳಿಸ್ತಾನ.
ಕಳಿಸ್ತಾನ.
ಆ ಭಂಡಾರ ನಿಮ್ಮ ಅಪ್ಪಗೆ ಬಿಡಬೇಡ ಅಂತೇಳು, ಹಿಡಿಯತ್ತೇಳು, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಬೀರದೇವ್ರು ಹೇಳ್ದ.
ಹೌದು.
ಯಾಕಾಗಲ್ ತಿಳ್ಕೊಂಡು ಓಡ್ಕೊತ ತಂದಿ ಬೆಲಕ್ ಬಂದತ್ತಾನ.
ಏನಂತ?
ಯಪ್ಪಾ ಮುಂದಾಗ್ತಕ್ಕಂಥ ಸುದ್ದಿ ನನಗೆ ಗೊತ್ತೈತಂದ.
ಹಾ ಹೌದು.
ಮುಂದಾಗ್ತಕ್ಕಂಥ ಸುದ್ದಿ ಏನಂತ ಕೇಳಿದ್ರ, ಕ್ವಾಣೂರು ಮಠದೊಳಗ ಡಂಕನಾಡು ದೈಗೊಂಡಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ.
ಏನ್ರಿ? ಹಾಗಿರ್ತಾನ.
ಚಾಡಿ ಕೋರ್ನ ಕರ್ಸಿರ್ತಾನ, ಮೋಡಿ ಕೋರ್ನ ಕರ್ಸಿರ್ತಾನ.
ಹೌದು. ಅಗ್ನಿ.
ಆ ಅಗ್ನಿಕೊಂಡ ನಿರ್ಮಾಣ ಮಾಡಿರ್ತಾನ.
ಹ್ಞೂ
ಕಂಟಿಕ್ಯಾರಿ ಕ್ಯಾಮನ ಭಂಡಾರ ತಗೊಂಡು ಬರ್ತಾನ. ಆ ಭಂಡಾರ ಬಿಡಬೇಡಪ್ಪ, ಹಿಡಿಯಪ್ಪ, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತ ಸೋಮತ್ತೆ ಆ ತಂದಿಗೆ ಹೇಳ್ದ ಕೂಡಲೇ ಅಷ್ಟೊತ್ತಿಗೆ ಕಂಟಿಕ್ಯಾರಿ ಕ್ಯಾಮನ ಭಂಡಾರ ತಗೊಂಡು ಬಂದೇ ಬಿಟ್ಟ.
ಒಂದೇ ಬಿಟ್ಟ.
ಇದು ಮುಂದಾಗ್ತಕ್ಕಂಥ ಸುದ್ದಿ ಯಾರು?
ಹೌದು
ನನ್ನಪ್ಪ ಮಾಳಿಂಗರಾಯನ ಮಗ ಸೋಮುತ್ಯ ಹೇಳಿರ್ತಕ್ಕಂಥ ಮಾತೈತಿ.
ಹೌದು ಹೌದು. ಮಾತೈತಿ.
ಮಾಳಿಂಗರಾಯನ ಪಾದಕ್ಕ ಬಿದ್ದನ ದೈಗೊಂಡ ಇದ್ರೊಳಗ
ಸೋತ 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 ಸೋತ
ಏ ಬಂದಂತ ಭಕ್ತರಿಗೆ ಊಟ ಮಾಡಿಸ್ಯಾನ ಕೇಳಿ.
ಮಾಳಪ್ಪನ ಮಾತ
ಬಂದಂತ ಭಕ್ತರಿಗೆ ಊಟ ಮಾಡಿಸ್ಯಾನ.
ಕೇಳಿ ಮಾಳಪ್ಪನ ಮಾತ.
ಶಿವನ ಶಿವರಾಯನ ಕೈ ಬಾಳ ಪರತ ಬರಜ್ಞಾನಿ ಆಗುವುದು ಅರ್ಥ.
ಬಲ
ಜೋಡಿ ಆ ಶರಣರ ಜೋಡಿ ಹಾಕಬ್ಯಾರೋ ಹುಜಿತ,
ಹುದಿತ
ಹಾಕಿದವರು ಉಳಿಯೋದು ತಮ್ಮ
ಖಚಿತ.
ಹೌದಾ?
ಶರಣರ ಗಾಡಿ ಹಾಕಬ್ಯಾರೋ ಉದಿತ ಹಾಕಿದಾರೋ ತಮ್ಮ ಕಜುತ.
ಏಳ ದಿವಸ
ಆ ತೋಮೆರಿ ಮೈತರಿ ತೋಮೆರಿ ಮೈತರಿ.
ಏ ಆ ಮೇರಿನೇ ಬೇರೆ ಅದ. ಏಳ ದಿವಸದ ಹಬ್ಬ ಹಾಕ್ತಿರಂತ ದೈಗೊಂಡ ಹುಟ್ಟಿದ ಮಾತ. ಜೋಡಿ ಹಾಕದಾರೋ ಹುಜಿತ ಹುಜಿತ, ಹಾಕಿದವರು ಉಳಿದಿಲ್ಲ ತಮ್ಮ ಖಚಿತ.
ಶರಣರ ಜೋಡಿ ಹಾಕಬಾರೋ.